ಶ್ರೀ ಗುರು ರಾಘವೇಂದ್ರಾಯ ನಮಃ. Nityam Amma Magalu YouTube ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ರಾಯರ ಚರಿತ್ರೆ ಮುಂದುವರೆದ ಭಾಗನ ಇಲ್ಲಿ ತಿಳಿಸ್ತಿದ್ದೀನಿ. ಹಳೆ ವಿಡಿಯೋದಲ್ಲಿ ರಾಯರ ವಿವಾಹ ಸಿದ್ಧತೆ ಬಗ್ಗೆ ಹೇಳಿದ್ದೆ. ರಾಯರ ವಿವಾಹ ಸಿದ್ಧತೆಯಲ್ಲಿ ಸರಸ್ವತಿ ತಂದೆ ತಾಯಿಗಳಿಗೆ ರಾಯರ ಕಡೆಯವರು ಪತ್ರ ಬರೆದಿರ್ತಾರೆ, ವಿವಾಹಕ್ಕೆ ತಯಾರಿ ಮಾಡಿಕೊಳ್ಳಿ ಅಂತ. ಅದರಿಂದ ಮುಂದಿನ ಭಾಗನ ಇಲ್ಲಿ ತಿಳಿಸ್ತಾ ಇದ್ದೀನಿ. ವೆಂಕಟನಾಥಾಚಾರ್ಯರು ಈಗ ಶುಭಮಂಗಳ ಮುಹೂರ್ತದಲ್ಲಿ ವಧುವಿನ ವಾಸಸ್ಥಳವಾದ ಅಗ್ರಹಾರಕ್ಕೆ ತೆರಳಿದ್ದಾರೆ. ತಾಯಿಯಾದ ಗೋಪಿಕಾಂಬೆ, ಅಣ್ಣಂದಿರಾದ ಗುರುರಾಜಾಚಾರ್ಯರು ಹಾಗೂ ಉಳಿದ ಬಂಧು ಮಿತ್ರರ ಜೊತೆಯಲ್ಲಿ ಕನ್ಯೆಯ ಅಗ್ರಹಾರಕ್ಕೆ ತೆರಳಿದರು. ಕನ್ಯೆಯ ತಂದೆ ತಾಯಂದಿರು ಮತ್ತು ಬಂಧು ಬಾಂಧವರು ಅವರೆಲ್ಲರನ್ನೂ ಆದರದಿಂದ ಸ್ವಾಗತ ಮಾಡಿದ್ದಾರೆ. ವೆಂಕಟನಾಥಾಚಾರ್ಯರು ಕನ್ಯೆಯ ಅಗ್ರಹಾರವನ್ನು ಪ್ರವೇಶಿಸಿದರು ಎಂದು ಕೇಳಿದಾಕ್ಷಣ ಕನ್ಯೆಯ ಸುಖ ಸೌಭಾಗ್ಯಗಳನ್ನು ವರ್ಣಿಸಲು ಸಾಧ್ಯವಿಲ್ಲ. ವಾಸುದೇವಾಚಾರ್ಯ ದಂಪತಿಗಳು ವೆಂಕಟನಾಥನ ಬಳಿ ತೆರಳಿ ಆದರದಿಂದ ಬರಮಾಡಿಕೊಂಡರು. ಮುಂದೆ ಅತ್ತೆ ಮಾವರಾಗುವ ದಂಪತಿಗಳಿಗೆ ವೆಂಕಟನಾಥರು ನಮಸ್ಕಾರ ಮಾಡಿದರು. ಆ ವಿವಾಹಕ್ಕೆ ಆಗಮಿಸಿದ ವರನ ಕಡೆಯವರು ಹಾಗೂ ವಧುವಿನ ಕಡೆಯವರು ವಯಸ್ಸು ಮತ್ತು ಗುಣಗಳಲ್ಲಿ ಸಮಾನರಾದವರನ್ನು ಪರಸ್ಪರವಾಗಿ ಆಲಿಂಗನ ಮಾಡಿದರು. ಸಣ್ಣವರು ದೊಡ್ಡವರಿಗೆ ನಮಿಸಿದರು. ಆ ನಂತರ ಎಲ್ಲರನ್ನೂ ಮತ್ತೊಂದು ಮನೆಗೆ ಕರೆದೊಯ್ದರು. ಅಂದಿನ ರಾತ್ರಿಯಲ್ಲಿ ಸುಗ್ರಾಸ ಭೋಜನದ ವ್ಯವಸ್ಥೆಯನ್ನು ಮಾಡಿದರು. ವೆಂಕಟನಾಥರನ್ನು ನೋಡಲು ಬಂದ ಬಂಧು ಬಾಂಧವರೆಲ್ಲರೂ ಬಹಳ ಸಂತೋಷವನ್ನು ಅನುಭವಿಸಿದರು. ವೆಂಕಟನಾಥನ ವಿವಾಹ ಮಹೋತ್ಸವ. ಇಂದು ವೆಂಕಟನಾಥನ ವಿವಾಹದ ದಿವಸ. ಸೂರ್ಯೋದಯವಾಗಿದೆ. ಅಷ್ಟರಲ್ಲಿ ವೆಂಕಟನಾಥರು ಸ್ನಾನವನ್ನು ಮುಗಿಸಿ ಗಾಯತ್ರಿಯನ್ನು ಮಾಡಿದ್ದಾರೆ. ಬಂಧು ಬಾಂಧವರು ವೆಂಕಟನಾಥನ ಬಳಿ ಆಗಮಿಸಿದ್ದಾರೆ. ವಧುವಿನ ತಂದೆಯು ಬ್ರಾಹ್ಮಣರ ಜೊತೆಯಲ್ಲಿ ವೆಂಕಟನಾಥರ ಕಾಶಿಯಾತ್ರೆಯ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅಷ್ಟವರ್ಗದಿಂದ ಅಭ್ಯುದಯೋತ್ಸವವನ್ನು ಆರಂಭ ಮಾಡಿದ್ದಾರೆ. ನವಗ್ರಹ ಪೂಜೆ, ಕುಲದೇವತಾ ಪೂಜೆಗಳನ್ನು ಮಾಡಿದ್ದಾರೆ. ವಿವಾಹ ಮಂಟಪದಲ್ಲಿ ವಿವಾಹವು ಪ್ರಾರಂಭವಾಗಿದೆ. ಅಣ್ಣ ಅತ್ತಿಗೆಯರು ಹಸಮಣೆಯ ಮೇಲೆ ಪೂರ್ವಾಭಿಮುಖವಾಗಿ ನಿಂತಿದ್ದಾರೆ. ಬಾಂಧವರು ಅಂತರ್ಪಟವನ್ನು ಹಿಡಿದಿದ್ದಾರೆ. ಕನ್ಯೆಯ ಸೋದರ ಮಾವನು ವಧುವನ್ನು ಕರೆತಂದು ಪಶ್ಚಿಮಾಭಿಮುಖವಾಗಿ ನಿಲ್ಲಿಸಿದ್ದಾರೆ. ಪುರೋಹಿತರು ನೀಡಿದ ಜೀರಿಗೆ ಬೆಲ್ಲವನ್ನು ವಧುವರರು ಕೈಯಲ್ಲಿ ಹಿಡಿದು ನಿಂತಿದ್ದಾರೆ. ಪುರೋಹಿತರು ಲಕ್ಷ್ಮೀರ್ಯಸ್ಯ ಪರಿಗ್ರಹಃ ಕಮಲಾಭುಃ ಇತ್ಯಾದಿಯಾಗಿ ಮಂಗಳಾಷ್ಟಕವನ್ನು ಪಠನೆ ಮಾಡಿದ್ದಾರೆ. ಸುಮುಹೂರ್ತೆ ಸಾವಧಾನ, ಸುಲಗ್ನೆ ಸಾವಧಾನ ಎಂದು ಹೇಳಿದ್ದಾರೆ. ಆಗ ಮುಹೂರ್ತಿಕರು ತದೇವ ಲಗ್ನಂ ಸುದಿನಂ ತದೇವ ಎಂಬ ಶ್ಲೋಕವನ್ನು ಹೇಳುತ್ತಾ ನಿರೀಕ್ಷಣ ಲಗ್ನವು ಪ್ರಾಪ್ತವಾಗಿದೆ ಎಂದು ಘೋಷಣೆ ಮಾಡಿದ್ದಾರೆ. ಅಂತರ್ಪಟವನ್ನು ಸರಿಸಿದ್ದಾರೆ. ವಧುವರರು ಪರಸ್ಪರ ಶಿರಸಿನ ಮೇಲೆ ಜೀರಿಗೆ ಬೆಲ್ಲವನ್ನು ಹಾಕಿದ್ದಾರೆ. ಬ್ರಾಹ್ಮಣ ವೃಂದದವರು ವಧುವರರಿಗೆ ಮಂತ್ರಾಕ್ಷತೆಗಳನ್ನು ಹಾಕಿ ಆಶೀರ್ವದಿಸಿದ್ದಾರೆ. ಆಗ ವರನು ವಧುವಿನ ನಾಭಿಯನ್ನು ಮೊದಲು ನೋಡುತ್ತಿದ್ದಾನೆ. ವಧುವು ವರನ ಮುಖವನ್ನು ನೋಡುತ್ತಿದ್ದಾಳೆ. ಅನಂತರ ಇಬ್ಬರು ಪರಸ್ಪರ ಮುಖವನ್ನು ನೋಡುತ್ತಿದ್ದಾರೆ.
ವೆಂಕಟನಾಥರು ತಮ್ಮ ವದನಚಂದ್ರದ ದರ್ಶನದಿಂದ ಸರಸ್ವತಿಯ ಮುಖ ಕಮಲವು ನಾಚಿಕೆಯಿಂದ ಸಂಕುಚಿತವಾದುದನ್ನು ಗಮನಿಸಿದರು. ಸರಸ್ವತಿಯು ಪತಿಮುಖ ಚಂದ್ರದರ್ಶನದಿಂದ ಅರಳಿ ನಗುತ್ತಿರುವ ತಮ್ಮ ನೈದಿಲೆಯಂತಹ ನೇತ್ರಗಳಿಂದ ಪತಿಯ ಮುಖಚಂದ್ರವನ್ನು ಅವಲೋಕಿಸಿದಳು. ಅನಂತರ ವೆಂಕಟನಾಥರು ತನ್ನ ಪತ್ನಿಯ ಪತಿರಕ್ಷಕಳು, ಪುತ್ರರಕ್ಷಕಳು, ಶಾಂತರತ್ನಳು, ಮಂಗಳಪ್ರದಳು ಆಗಿ ಪುತ್ರರನ್ನು ಪಡೆದ ದೈವಭಕ್ತಿಯುಕ್ತಳಾಗಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಮಂತ್ರಗಳನ್ನು ಉಚ್ಚಾರಣೆ ಮಾಡಿದರು. ಅನಂತರ ವಾಸುದೇವಾಚಾರ್ಯರು ಗುರು ಹಿರಿಯರ ಅಪ್ಪಣೆಯಂತೆ ಕನ್ಯಾದಾನ ಮಾಡಲು ಉದ್ಯುಕ್ತರಾದರು. ಸಾಲಂಕೃತಳಾದ ಕನ್ಯೆಯನ್ನು ಪೂರ್ವಾಭಿಮುಖವಾಗಿ ನಿಲ್ಲಿಸಿದರು. ವೆಂಕಟನಾಥನನ್ನು ಪಶ್ಚಿಮಾಭಿಮುಖವಾಗಿ ನಿಲ್ಲಿಸಿದರು. ವರನ ಕರದಲ್ಲಿ ವಧುವಿನ ಕರವಿಟ್ಟು ಪೂರ್ಣಫಲವನ್ನಿಟ್ಟು ಸಾಲಗ್ರಾಮ ಸಂಪುಟವನ್ನಿಟ್ಟು ದಕ್ಷಿಣೆ ತುಳಸಿಗಳನ್ನಿರಿಸಿ ವಧುವಿನ ತಾಯಿ ಉದ್ಧರಣೆಯಿಂದ ಪವಿತ್ರ ಜಲವನ್ನು ಹಾಕುತ್ತಿರುವಾಗ. ಇವತ್ತು ಇಲ್ಲಿ ತನಕ ಹೇಳಿ ನಿಲ್ಲಿಸಿರ್ತೀನಿ. ಮುಂದುವರೆದ ಭಾಗನ ನಾಳೆ ತಿಳಿಸ್ತೀನಿ. ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಶ್ರೀಕೃಷ್ಣಾರ್ಪಣ ಮಸ್ತು.